ಎಸ್, ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ರಾಮಕೃಷ್ಣ ಹೆಗಡೆಯವರ ಜೊತೆಗಿನ ಒಂದು ಅನುಭವವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ರಾಮಕೃಷ್ಣ ಹೆಗಡೆಯವರು ನಾವೆಲ್ಲ ಈ ಮಾಧ್ಯಮ ಕ್ಷೇತ್ರಕ್ಕೆ ಬಂದಂಥ ಕಾಲದಲ್ಲಿ ಭಾಳ ಪಾಪ್ಯುಲರ್ ಆಗಿದ್ದಂಥ ಒಬ್ಬ ವ್ಯಕ್ತಿ. ಆ ಮನುಷ್ಯ ನಿಜವಾಗಿಯೂ ಜಾತ್ಯತೀತನಾಗಿ ಜನತಾ ಪರಿವಾರದ ಒಬ್ಬ ನಿಷ್ಠಾವಂತ ಏನು ಧುರೀಣನಾಗಿ, ಆಮೇಲೆ ಈ ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ, ಶೈಕ್ಷಣಿಕ ಸೇರಿದಂತೆ ಬಹುತೇಕ ಈ ನಾವು ನೋಡ್ತಾ ಇರುವಂಥ ಬಹುತೇಕ ಎಲ್ಲ ಕ್ಷೇತ್ರಗಳ ಬಗ್ಗೆ ಒಂದು ತರಹದ ಆಸಕ್ತಿಯನ್ನು, ವಿಶೇಷ ಕುತೂಹಲವನ್ನು ಇಟ್ಕೊಂಡಿರುವಂತಹ ವ್ಯಕ್ತಿ. ಸೊ ಇಂಥ ರಾಮಕೃಷ್ಣ ಹೆಗಡೆಯವರು ನನ್ನ ಮತ್ತು ಅವರ ಬಹುತೇಕ ಕೊನೆಯ ಭೇಟಿಯದು ಮತ್ತು ಕೊನೆಯ ಕಾರ್ಯಕ್ರಮವಂತೂ ಹೌದು, ಅದು ಯಲ್ಲಾಪುರದಲ್ಲಿ ನಡೆದಿತ್ತು. ಸುಮಾರು ಬೆಳಗ್ಗೆ ಹತ್ತು ಗಂಟೆಯ ಸಮಯಕ್ಕೆ ರಾಮಕೃಷ್ಣ ಹೆಗಡೆಯವರು ಯಾವುದೋ ಊರಿನಿಂದ ಯಲ್ಲಾಪುರಕ್ಕೆ ಬರ್ತಾರೆ. ಯಲ್ಲಾಪುರಕ್ಕೆ ಕಾರ್ಯಕ್ರಮದ ಸಲುವಾಗಿ ಬಂದಾಗ ಅಲ್ಲಿ ಅಷ್ಟು ಜನರು ಇದ್ದಿರಲ್ಲ. ಅಲ್ಲೊಬ್ಬ ಸಂಘಟಕರಲ್ಲೊಬ್ಬರು ಮತ್ತು ಇವರ ಆತ್ಮೀಯರಾಗಿರುವಂಥ ಒಬ್ಬರು ಹೇಳ್ತಾರೆ, ಇಲ್ಲ ಇವತ್ತೆಲ್ಲ ಇದು ಧಾರ್ಮಿಕ ಕಾರ್ಯಕ್ರಮ ಇದ್ದು ಹಾಗಾಗಿ ಜನ ಎಲ್ಲ ಸ್ವಲ್ಪ ಆ ಕಡೆ ಹೋಗಿದ್ದಾರೆ ದೇವಸ್ಥಾನದ ಕಡೆ, ಸ್ವಲ್ಪ ಲೇಟ್ ಆಗ್ಬೋದು ಬರಲಿಕ್ಕೆ ಅಂತ. ಏ ನಿಂಗಕ್ಕೆಲ್ಲ ಎಂಥ ಇದು ದೇವರ, ನೀವೇ ದೇವರನ್ನು ಮಾಡೋವು, ದೇವರನ್ನು ಮಾಡೋರಿಗೆ ದೇವರು ಪೂಜೆ ಅದಕ್ಕೆಲ್ಲ ಎಂಥ ಟೈಮ್ ಕೊಡ್ಲಾಗ್ತಾ ಅಂತ ಹೇಳ್ಕೊಂಡು, ಅಂದರೆ ದೇವರನ್ನು ನೀವೇ ಸೃಷ್ಟಿ ಮಾಡೋರು, ಮತ್ತೆ ಯಾಕೆ ಸುಮ್ಮನೆ ದೇವರ ಹೆಸರು ಹೇಳ್ಕೊಂಡು ಆ ಥರ ಇದನ್ನು ಮಾಡೋದು, ವಿಳಂಬ ಮಾಡೋದು ಅನ್ನೋದು ಅವರ ಧ್ವನ್ಯಾರ್ಥ. ಸೊ ಆ ಥರ ರಾಮಕೃಷ್ಣ ಹೆಗಡೆಯವರಿಗೆ ಒಂದು ಕ್ಲ್ಯಾರಿಟಿ ಇತ್ತು, ಭಾಳ ಸ್ಪಷ್ಟತೆ ಇತ್ತು. ಏನಂತಂದರೆ, ಈಗ ರಾಜಕೀಯದಲ್ಲೂ ಕೂಡ ಅವರು ಮೌಲ್ಯಾಧಾರಿತ ರಾಜಕಾರಣವನ್ನು ಪ್ರತಿಪಾದನೆ ಮಾಡ್ತಾರೆ. ಆಮೇಲೆ ಜನತಾ ಪರಿವಾರದ ಒಬ್ಬ ಮುಖಂಡನಾಗಿ ಇಡೀ ರಾಜ್ಯಾದ್ಯಂತ ಸುತ್ತಾಡಿ ಅವ್ರಿಗೆ ಬರುವಂತಹ ಭಾಷೆಗಳಲ್ಲಿ ಗಜಲ್ಗಳನ್ನು, ಶೈರಿಗಳನ್ನು ಎಲ್ಲ ಹೇಳ್ತಾ ಹೇಳ್ತಾ ಭಾಷಣದಿಂದ ಜನರನ್ನು ಆಕರ್ಷಿಸಿದಂಥ ಇಡೀ ರಾಜ್ಯವನ್ನು ಸುತ್ತಾಡ್ತಾರೆ ರಾಮಕೃಷ್ಣ ಹೆಗಡೆಯವರು. ಭಾಳ ಇಂಟ್ರೆಸ್ಟಿಂಗ್ ಅಂತಂದರೆ, ರಾಮಕೃಷ್ಣ ಹೆಗಡೆಯವರು ಇಲ್ಲಿ ಕರ್ನಾಟಕದಲ್ಲಿ ರಾಜಕಾರಣಿಯಾಗಿ ಮಿಂಚುವುದಕ್ಕಿಂತ ಪೂರ್ವದಲ್ಲಿ ಅವರೊಬ್ಬರು ವಕೀಲರು ಮತ್ತು ಅವರ ಮನೆತನ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಕೊಂಡಿರುವಂತಹ ಒಂದು ಕುಟುಂಬ. ಸೊ ಅವರ ಅಕ್ಕ ಮಹಾದೇವಿ ಅಕ್ಕ ಅಂತ ಹೇಳುವಂಥವ್ರೊಬ್ಬರು ಗಾಂಧೀಜಿಯ ಆಶ್ರಮದಲ್ಲಿರ್ತಾರೆ ಸಬರಮತಿಯಲ್ಲಿ. ಸೊ ಗಾಂಧೀಜಿಯವರ ತತ್ವ ಸಿದ್ಧಾಂತ, ಅವರ ಜೊತೆಗಿನ ಅನುಭವ ಜೊತೆಗೆ ಅವರ ಅಕ್ಕನ ಕಾರಣಕ್ಕೆ ರಾಮಕೃಷ್ಣ ಹೆಗಡೆಯವರು ಕೂಡ ಗುಜರಾತ್ ಕಡೆ ಹೋಗ್ತಾರೆ. ಆನಂತರ ಅಲ್ಲಿಂದ ಕಾಶಿಗೆ ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ. ಸೊ ಇಲ್ಲಿ ನಾವು ಗಮನಿಸೋದೇನಂತಂದರೆ, ರಾಮಕೃಷ್ಣ ಹೆಗಡೆಯವರು ಅವರು ಮೂಲತಃ ಈ ಹೈಗುಂದದಿಂದ, ಏನು ನಮ್ಮ ಉತ್ತರ ಕನ್ನಡದ ಕರಾವಳಿಯಿಂದ ಮಲೆನಾಡ ಭಾಗಕ್ಕೆ ವಲಸೆ ಬಂದವರು ಅಂತ ಹೇಳೋದು ಅವರ ಚರಿತ್ರೆ. ಬಟ್ ಆ ನಂತರ ಸಿದ್ದಾಪುರದಲ್ಲಿ ಸ್ವಾತಂತ್ರ್ಯ ಹೋರಾಟ ಕಾಲದಲ್ಲಿ ಅವರ ಕುಟುಂಬ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಕೊಂಡಾಗ ಗಾಂಧೀಜಿಯವರ ಒಂದು ಸಖ್ಯದಿಂದಾಗಿ ಅವರು ಉತ್ತರ ಭಾರತ ಕಡೆ ಹೋಗ್ತಾರೆ, ಕಾಶಿಯಲ್ಲಿ ಅಧ್ಯಯನವನ್ನು ಮಾಡ್ತಾರೆ, ಅಲ್ಲಿ ಕೆಲವು ಕಾಲ ಇರ್ತಾರೆ. ಹಾಗಾಗಿ ಅವರಿಗೆ ಅಲ್ಲಿ ಲ್ಯಾಂಗ್ವೇಜ್ ಬರುತ್ತೆ, ಅಂದರೆ ಹಿಂದಿ, ಇಂಗ್ಲೀಷ್ ಇವುಗಳನ್ನೆಲ್ಲ ಚೆನ್ನಾಗಿ ಕಲಿತಾರೆ. ಸೊ ಅದು ಮುಂದೆ ಅವ್ರಿಗೆ ಹೇಗೆ ಅನುಕೂಲ ಆಯಿತು ಅಂದರೆ, ರಾಮಕೃಷ್ಣ ಹೆಗಡೆಯವರು ಈ ಜನತಾ ಪರಿವಾರದ ಪ್ರಮುಖ ಏನು ನಂಬರ್ ಒನ್ ಟು ತ್ರೀ ಅನ್ನುವಂಥ ಮುಖಂಡರ ಜೊತೆಗೆ ಭಾಳ ನಿಕಟ ಸಂಪರ್ಕದಲ್ಲಿ, ಸಂಬಂಧದಲ್ಲಿ ಇದ್ದರು. ಯಾಕೆ ಅಂತಂದರೆ ಅವರಿಗೆ ಈ ಹಿಂದಿ ಲ್ಯಾಂಗ್ವೇಜ್ ಬರ್ತಿತ್ತಲ್ಲ, ಅದು ಅವರನ್ನು ಭಾಳ ಹತ್ತಿರಕ್ಕೆ ಕರ್ಕೊಂಡು ಹೋಯಿತು. ನಮ್ಮ ಈ ಕರ್ನಾಟಕದ ಭಾಳಷ್ಟು ರಾಜಕಾರಣಿಗಳ ದೊಡ್ಡ ಸಮಸ್ಯೆ ಏನಂತಂದರೆ, ಇವ್ರಿಗೆ ಇಂಗ್ಲೀಷ್ ಬರುತ್ತೆ, ಬಟ್ ಹಿಂದಿ ಬರಲ್ಲ. ಬಟ್ ಆ ಹಿಂದಿ ವಾಲಗಳು ಅಥವಾ ಗುಜರಾತಿ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ದೆಹಲಿ ಕೇಂದ್ರಿತ ಉತ್ತರ ಭಾರತದ ಜನ ಅವರು ತಮ್ಮ ಹಿಂದಿಯಲ್ಲಿ ಮಾತಾಡೋರನ್ನು ಭಾಳ ಇಷ್ಟಪಡ್ತಾರೆ. ಸೊ ರಾಮಕೃಷ್ಣ ಹೆಗಡೆ ಅವರಿಗೆ ಅದು ಒಂದು ಪ್ಲಸ್ ಆಗಿತ್ತು. ಅಂದರೆ ರಾಮಕೃಷ್ಣ ಹೆಗಡೆ ಅವರ ಕ್ವಾಲಿಟಿಗಳು, ಅವರ ಅನುಭವ, ಅವರ ಜಾತ್ಯತೀತತೆ ಮತ್ತು ಅವರಿಗಿರುವಂಥ ಲಿಬ್ರಲ್ ಆಗಿರುವಂಥ ಒಂದು ವ್ಯಕ್ತಿತ್ವ, ಆಮೇಲೆ ನಿಜವಾಗಿ ಒಂದು ರಾಜಕಾರಣದಿಂದ ಸಮಾಜವನ್ನು ಬದಲಾಯಿಸ್ಬೋದು ಅನ್ನುವಂತಹ ಒಂದು ಉತ್ಕಟ ಇಚ್ಛೆ ಇಚ್ಛೆ ಏನಿತ್ತಲ್ಲ ರಾಮಕೃಷ್ಣ ಹೆಗಡೆ ಅವರಿಗೆ, ಅದು ಅವರಿಗೆ ಭಾಳ ಅನುಭವಜನ್ಯವಾಗಿ ಬಂದಿರುವಂಥದ್ದು ಅಂತ. ಸೊ ರಾಮಕೃಷ್ಣ ಹೆಗಡೆ ಅವರ ಅನುಭವವನ್ನು ನೀವು ನಾನು ಹೇಳ್ದಂಗೆ ದೊಡ್ಡ ಮನೆಯಿಂದ ಪ್ರಾರಂಭವಾಗಿ ಸಿದ್ದಾಪುರಕ್ಕೆ, ಸಿದ್ದಾಪುರದಿಂದ ಗುಜರಾತ್ನ ಶಬರ್ಮತಿ ಆಶ್ರಮದವರೆಗೆ, ಆ ನಂತರ ಕಾಶಿ, ಕಾಶಿಯಿಂದ ದೆಹಲಿ, ದೆಹಲಿಯಿಂದ ಅಗೇನ್ ಸಿರಸಿ, ಸಿರಸಿಯಲ್ಲಿ ವಕೀಲ ವೃತ್ತಿ, ಆ ನಂತರ ಅವರು ಶಾಸನಸಭೆಗೆ ಆಯ್ಕೆ ಆಗ್ತಾ ಹೋಗ್ತಾರೆ. ಹೀಗೆ ಒಂದು ಇಡೀ ಭಾರತದ ಜನಜೀವನವನ್ನು ಭಾಳ ಹತ್ತಿರದಿಂದ ಕಂಡುಂಡು ಕಡೆಗೆ ಅವರ ಗ್ರಹಿಕೆ ಭಾಳ ಸ್ಪಷ್ಟವಾಗಿ ಹೇಳುತ್ತೇನಂತಂದರೆ, ಉತ್ತರ ಕರ್ನಾಟಕದ ಲಿಂಗಾಯತರು ನಿಮ್ಮ ನಾಯಕರನ್ನಾಗಿ ಒಪ್ಕೊಳ್ತಾರೆ ಅಂತ ಹೇಳ್ಕೊಂಡು. ಸೊ ರಾಮಕೃಷ್ಣ ಹೆಗಡೆಯವರನ್ನು ನಮ್ಮ ಕರ್ನಾಟಕದ, ಅದು ವಿಶೇಷವಾಗಿ ಉತ್ತರ ಕರ್ನಾಟಕದ ಲಿಂಗಾಯತರು ಬಹಳ ಒಪ್ಕೊಂಡಿದ್ರು. ಯಾಕಂತಂದರೆ ಒಂದು ಬುದ್ಧಿವಂತ ರಾಮಕೃಷ್ಣ ಹೆಗಡೆಯವರು, ಎರಡನೇದು ಅವರಿಗೊಂದು ಕಮಿಟ್ಮೆಂಟ್ ಇತ್ತು. ಆನಂತರ ಅವರೆಲ್ಲವರನ್ನ ಸಂಭಾಳಿಸುವಂತಹ ರೀತಿ, ಆಮೇಲೆ ಇವತ್ತೆಲ್ಲ ಜನ ಏನು ಜಾತ್ಯತೀತತೆ ಬಗ್ಗೆ ಮಾತಾಡಲಿ ಅಥವಾ ಮೌಲ್ಯಾಧಾರಿತ ರಾಜಕಾರಣದ ಬಗ್ಗೆ ಮಾತಾಡಲಿ, ಕೌಟುಂಬಿಕ ರಾಜಕಾರಣದ ಬಗ್ಗೆ ಮಾತಾಡಲಿ, ಸೊ ಅವ್ರ ಪಕ್ಷದಲ್ಲೇ ಅವ್ರ ಜ ಅವರಲ್ಲೇ ಅಂತಹ ಎಲ್ಲ ಅಂಶಗಳು ಇದ್ದಿರ್ತವೆ. ಬಟ್ ರಾಮಕೃಷ್ಣ ಹೆಗಡೆ ಅವರು is different. ಯಾಕಂತಂದರೆ ಅವರ ಕುಟುಂಬಸ್ಥರನ್ನು ಅವರು ರಾಜಕಾರಣಕ್ಕೆ ತರಲಿಲ್ಲ. ಮತ್ತು ಇವರ ಹೆಸರಿನಲ್ಲಿ ಅವರ ಕುಟುಂಬಸ್ಥರು ಹತ್ತಿರದವರು ಕೆಲವೊಬ್ಬರು ಲಾಭ ಮಾಡ್ಕೊಂಡಿರ್ಬಹುದಾಗಿದ್ದಾದರೂ ಕೂಡ ರಾಮಕೃಷ್ಣ ಹೆಗಡೆ ಅವರಿಗೆ ಭಾಳ ಸ್ಪಷ್ಟತೆ ಇತ್ತು. ಯಾಕಂತಂದರೆ ಅವರು ತಮ್ಮ ವೈಯಕ್ತಿಕ ಜೀವನ ಮತ್ತು ಸಾಂಸಾರಿಕ ಜೀವನ ಹಾಗೂ ಸಾಮಾಜಿಕ ಜೀವನ ಮತ್ತು ರಾಜಕೀಯ, ಸೊ ಇವುಗಳೆಲ್ಲವುಗಳ ಮಧ್ಯೆ ಇರಬಹುದಾದಂಥ ಒಂದು ಬಹಳ ಆರೋಗ್ಯಕರವಾದ ಅಂತರವನ್ನು ಹಾಗಾಗಿ ಇಟ್ಕೊಂಡು ಹೋಗಿದ್ದರು. ಹಾಗಾಗಿ ರಾಮಕೃಷ್ಣ ಹೆಗಡೆಯವರ ಮನೆಯವರು, ಕುಟುಂಬಸ್ಥರು ಯಾರೂ ಇವತ್ತಿನವರೆಗೆ ರಾಜಕಾರಣಕ್ಕೆ ಬರಲಿಲ್ಲ. ಅವ್ರ ಮಕ್ಕಳು ಊರಲ್ಲಿ ಕೂಡ ಇಲ್ಲ. ಅಂದರೆ ಅವ್ರ ಮೂಲ ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ, ಬಟ್ ಅವರೆಲ್ಲ ಬ್ಯಾಂಗ್ಳೂರು ಅಲ್ಲಿ ಇಲ್ಲಿ ಸೇರಿಕೊಂಡು ಹೊರಗಡೆ ಹೋಗಿ ಅವ್ರು ಯಾರೂ ಇವತ್ತು ಈ ಭಾಗದಲ್ಲಿ ಇಲ್ಲ.
ಹಾಗಾಗಿ ರಾಮಕೃಷ್ಣ ಹೆಗಡೆಯವರ ಕ್ವಾಲಿಟಿ ಮತ್ತು ರಾಮಕೃಷ್ಣ ಹೆಗಡೆಯವರ ಸ್ಪಷ್ಟತೆ ಮತ್ತು ರಾಮಕೃಷ್ಣ ಹೆಗಡೆಯವರ ಬುದ್ಧಿವಂತಿಕೆಯಲ್ಲಿ ಅವರು ಬೇರೆ ಬೇರೆ ನಮ್ಮ ದೇಶದ ಬೇರೆ ಬೇರೆ ಭಾಗಗಳನ್ನು ಓಡಾಡಿ ಮತ್ತು ಬೇರೆ ಬೇರೆ ಭಾಗಗಳಲ್ಲಿ ನೆಲೆಸಿ ಅವರು ಗಳಿಸಿರುವಂಥ ಅನುಭವದ ಆಧಾರದಲ್ಲಿ ಮತ್ತು ಅವರಿಗಿರುವಂತಹ ಭಾಳ ಅದ್ಭುತವಾದಂಥ ಜೀವನಾನುಭವದ ಆಧಾರದಲ್ಲಿ ಅವರ ರಾಜಕೀಯ ಬದುಕು ಕೂಡ ಭಾಳ ಮಜಾ ಆಗಿತ್ತು, ಬಹಳ ಸಮೃದ್ಧವಾಗಿತ್ತು, ಬಹಳ ಉಪಯುಕ್ತವಾಗಿತ್ತು, Samaajamukhi ಯಾಗಿತ್ತು ಅಂತ ಹೇಳೋದು ಇವತ್ತಿನ ಉದ್ದೇಶ. ಧನ್ಯವಾದಗಳು ಸ್ನೇಹಿತರೆ.